ನಮಸ್ಕಾರ ವೀಕ್ಷಕರೇ, MythendraQuotes ಚಾನಲ್ಗೆ ಸ್ವಾಗತ. ಎರಡು ಸಾವಿರ ಇಪ್ಪತ್ತೈದರ ಕೊನೆಯಲ್ಲಿ ಡಿಸೆಂಬರ್ ಹತ್ತೊಂಬತ್ತರಂದು ಆಕಾಶದಲ್ಲಿ ಒಂದು ಭಯಂಕರವಾದ ಮತ್ತು ಅತ್ಯಂತ ಶಕ್ತಿಶಾಲಿಯಾದ ಘಟನೆ ನಡೆಯಲಿದೆ. ಜ್ಯೋತಿಷ್ಯದಲ್ಲಿ ಇದನ್ನು ಗಂಡಾಂತರ ಯೋಗ ಅಥವಾ ಕರ್ಮದ ಗಂಟು ಎಂದು ಕರೆಯುತ್ತೇವೆ. ಏನಿದು ಘಟನೆ? ಸೂರ್ಯ, ಚಂದ್ರ ಮತ್ತು ಕುಜ ಈ ಮೂರು ಉಗ್ರ ಗ್ರಹಗಳು ಮೂಲ ನಕ್ಷತ್ರದಲ್ಲಿ ಸೇರುತ್ತಿವೆ. ಅದೇ ಸಮಯದಲ್ಲಿ ಶುಕ್ರ ವೃಶ್ಚಿಕ ರಾಶಿಯ ಕೊನೆಯಲ್ಲಿದ್ದು ಈ ಬೆಂಕಿಯ ರಾಶಿಗೆ ಹಾರಲು ಕಾಯುತ್ತಿದ್ದಾನೆ. ಇದು ಕೇವಲ ಗ್ರಹಗಳ ಆಟವಲ್ಲ. ಇದೇ ದಿನ ದಕ್ಷಿಣ ಭಾರತದಲ್ಲಿ ಹನುಮ ಜಯಂತಿಯನ್ನು ಆಚರಿಸುತ್ತಾರೆ. ವಿನಾಶದ ದೇವತೆ ನೆಲೆಸಿರೋ ಮೂಲ ನಕ್ಷತ್ರದಲ್ಲೇ ಏಕೆ ಹನುಮಂತ ಅವತಾರ ಎತ್ತಿದ? ಈ ದಿನ ಆಕಾಶದಲ್ಲಿ ನೀರು ಮತ್ತು ಬೆಂಕಿಯ ನಡುವೆ ನಡೆಯುವ ಯುದ್ಧ ನಿಮ್ಮ ಜೀವನವನ್ನು ಹೇಗೆ ಬದಲಿಸಲಿದೆ? ಬನ್ನಿ, ಇವತ್ತಿನ ರಾಶಿಗಳ ರಹಸ್ಯಗಳು ಸರಣಿಯ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಮೊದಲಿಗೆ ಡಿಸೆಂಬರ್ ಹತ್ತೊಂಬತ್ತರಂದು ಗ್ರಹಗಳ ಸ್ಥಿತಿ ಹೇಗಿದೆ ಅಂತ ನೋಡೋಣ. ಇದು ಅಮಾವಾಸ್ಯೆಯ ದಿನ. ಸೂರ್ಯ ಮತ್ತು ಚಂದ್ರ ಇಬ್ಬರೂ ಧನು ರಾಶಿಯಲ್ಲಿರುತ್ತಾರೆ. ಅವರ ಜೊತೆ ಸೇನಾಧಿಪತಿ ಕುಜ ಕೂಡ ಸೇರಿಕೊಳ್ಳುತ್ತಾನೆ. ಜ್ಯೋತಿಷ್ಯದಲ್ಲಿ ವೃಶ್ಚಿಕ ರಾಶಿ ಮುಗಿದು ಧನು ರಾಶಿ ಶುರುವಾಗುವ ಜಾಗವನ್ನು ಗಂಡಾಂತರ ಎನ್ನುತ್ತಾರೆ. ವೃಶ್ಚಿಕ ಅಂದ್ರೆ ನೀರು, ಧನು ಅಂದ್ರೆ ಬೆಂಕಿ.
ನೀರು ಮತ್ತು ಬೆಂಕಿ ಸೇರಿದರೆ ಏನಾಗುತ್ತದೆ? ಅಲ್ಲಿ ಆವಿ ಉಂಟಾಗುತ್ತದೆ. ಅಲ್ಲಿ ನಿಲ್ಲೋದಕ್ಕೆ ನೆಲೆ ಇರುವುದಿಲ್ಲ. ಅದೇ ಸಮಯದಲ್ಲಿ ಶುಕ್ರನು ವೃಶ್ಚಿಕ ರಾಶಿಯ ಕೊನೆಯಲ್ಲಿರುತ್ತಾನೆ. ಅತ್ತ ಸೂರ್ಯ ಮತ್ತು ಕುಜ ಧನುರಾಶಿಯ ಆರಂಭದಲ್ಲಿರುತ್ತಾರೆ. ಇದರರ್ಥ ನಮ್ಮ ಜೀವನದ ಸಂಬಂಧಗಳು ಮತ್ತು ನಮ್ಮ ಕೋಪ ಒಂದು ದೊಡ್ಡ ಬದಲಾವಣೆಯ ಹಂತದಲ್ಲಿರುತ್ತವೆ. ಇದು ಪ್ರಕೃತಿಯ ನಿಯಮದ
ಪ್ರಕಾರ. ಹಳೆಯದು ಮುಗಿಯಲೇಬೇಕು, ಹೊಸದು ಶುರುವಾಗಲೇಬೇಕು. ಈಗ ಒಂದು ಮುಖ್ಯವಾದ ಪ್ರಶ್ನೆ, ಈ ಭಯಂಕರ ಯೋಗ ಎಷ್ಟು ಸಮಯದವರೆಗೆ ಇರುತ್ತದೆ ಮತ್ತು ನೀವು ಯಾವ ಸಮಯದಲ್ಲಿ ಹೆಚ್ಚು ಎಚ್ಚರಿಕೆಯಿಂದ ಇರಬೇಕು? ಇದರ ಟೈಮಿಂಗ್ಸ್ ನೋಟ್ ಮಾಡಿಕೊಳ್ಳಿ. ಸರಿಯಾಗಿ ಡಿಸೆಂಬರ್ ಇಪ್ಪತ್ತರ ಬೆಳಿಗ್ಗೆ ಏಳು ಐವತ್ತಕ್ಕೆ ಶುಕ್ರ ಗ್ರಹ ಧನುರಾಶಿಯನ್ನು ಪ್ರವೇಶಿಸುತ್ತಾನೆ. ಆ ಕ್ಷಣದಲ್ಲಿ ಆಕಾಶದಲ್ಲಿ ನಾಲ್ಕು ಗ್ರಹಗಳು ಒಟ್ಟಿಗೆ ಸೇರುತ್ತವೆ. ಇದು ಡಿಸೆಂಬರ್ ಇಪ್ಪತ್ತೊಂದರ ಬೆಳಗಿನ ಜಾವ ಒಂದು ಇಪ್ಪತ್ತೊಂದರವರೆಗೆ ಇರುತ್ತದೆ. ಅಂದರೆ ಸುಮಾರು ಹದಿನೆಂಟು ಗಂಟೆಗಳ ಕಾಲ ಈ ಚತುರ್ಗ್ರಹ ಯೋಗ ಅತ್ಯಂತ ಪ್ರಬಲವಾಗಿರುತ್ತದೆ. ಈ ಸಮಯದಲ್ಲಿ ಯಾವುದೇ ಹೊಸ ಕೆಲಸ ಶುರು ಮಾಡಬೇಡಿ. ಆದರೆ ಇದು ಅಲ್ಲಿಗೆ ಮುಗಿಯುವುದಿಲ್ಲ. ಚಂದ್ರ ಅಲ್ಲಿಂದ ಹೋದರೂ ಕೂಡ ಬೆಂಕಿ ಗ್ರಹಗಳಾದ ಸೂರ್ಯ ಮತ್ತು ಕುಜ ಡಿಸೆಂಬರ್ ಇಪ್ಪತ್ತೈದರವರೆಗೂ ಮೂಲ ನಕ್ಷತ್ರದಲ್ಲೇ ಇರುತ್ತಾರೆ. ಅಂದರೆ ಡಿಸೆಂಬರ್ ಹತ್ತೊಂಬತ್ತರಿಂದ ಕ್ರಿಸ್ಮಸ್ವರೆಗೂ ನೀವು ವಾಹನ ಚಲಾಯಿಸುವಾಗ ಮತ್ತು ಕರೆಂಟ್, ಎಲೆಕ್ಟ್ರಿಸಿಟಿ ಜೊತೆ ಕೆಲಸ ಮಾಡುವಾಗ ತುಂಬಾನೇ ಹುಷಾರಾಗಿರಬೇಕು. ಈಗ ನಕ್ಷತ್ರದ ರಹಸ್ಯಕ್ಕೆ ಬರೋಣ. ಈ ಎಲ್ಲ ಗ್ರಹಗಳು ಸೇರುತ್ತಿರುವುದು ಮೂಲ ನಕ್ಷತ್ರದಲ್ಲಿ. ಮೂಲ ಅಂದರೆ ಏನು?
ಸಂಸ್ಕೃತದಲ್ಲಿ ಮೂಲ ಅಂದರೆ ಬೇರು. ಈ ನಕ್ಷತ್ರದ ದೇವತೆ ಯಾರು ಗೊತ್ತಾ? ಅದು ನಿರುತಿ. ನಮ್ಮ ಪುರಾಣಗಳಲ್ಲಿ ನಿರುತಿಯನ್ನು ಅಲಕ್ಷ್ಮಿ ಅಥವಾ ವಿನಾಶದ ದೇವತೆ ಎನ್ನುತ್ತಾರೆ. ಇವಳು ರಾಕ್ಷಸರ ಗುರು. ಇವಳ ಕೆಲಸ ಏನು ಗೊತ್ತಾ? ಯಾವುದು ಸರಿ ಇಲ್ಲವೋ, ಯಾವುದು ಕೊಳೆತು ಹೋಗಿದೆಯೋ ಅದನ್ನು ಬೇರು ಸಮೇತ ಕಿತ್ತು ಹಾಕುವುದು. ಅದಕ್ಕೆ moola nakshatra ಅಂದರೆ ಜನ ಭಯಪಡುತ್ತಾರೆ. ಆದರೆ ಸತ್ಯ ಏನು ಎಂದರೆ, ಹೊಸ ಗಿಡ ಬೆಳೆಯಬೇಕಾದರೆ ಹಳೆಯ ಕಳೆಗಳನ್ನು ನಿರುತಿ ದೇವಿ ಕಿತ್ತು ಹಾಕಲೇಬೇಕು. ಡಿಸೆಂಬರ್ ಹತ್ತೊಂಬತ್ತು ರಂದು ನಿಮ್ಮ ಜೀವನದ ಕಷ್ಟಗಳನ್ನು ಬೇರು ಸಮೇತ ಕೀಳುವ ಸಮಯ. ಇಲ್ಲಿ ಒಂದು ರೋಚಕವಾದ ಪ್ರಶ್ನೆ ಬರುತ್ತದೆ. ಇಂಥ ಭಯಂಕರವಾದ ರಾಕ್ಷಸ ದೇವತೆ ಇರುವ ನಕ್ಷತ್ರದಲ್ಲಿ ಸಾಕ್ಷಾತ್ ವಾಯುಪುತ್ರ ಹನುಮಂತ ಯಾಕೆ ಹುಟ್ಟಿದ? ಇದರ ಹಿಂದೆ ಒಂದು ದೊಡ್ಡ ದೈವಿಕ ರಹಸ್ಯವಿದೆ. ಹನುಮಂತನ ಅವತಾರ ಆಗಿದ್ದೇ ರಾಕ್ಷಸ ಕುಲವನ್ನು ಮತ್ತು ಅಧರ್ಮವನ್ನು ನಾಶ ಮಾಡುವುದಕ್ಕೆ. ರಾವಣನ ಲಂಕೆ ಎಲ್ಲಿದೆ? ಸಮುದ್ರದ ಮಧ್ಯದಲ್ಲಿ. ಸಮುದ್ರ ಅಂದರೆ ನೀರು, vrishchika rashi. ಲಂಕೆ ಅಂದರೆ ಬೆಂಕಿ, ಧನು ರಾಶಿ. ಹನುಮಂತ ಸಮುದ್ರವನ್ನು ಹಾರಿ ಲಂಕೆಯನ್ನು ಸುಟ್ಟು ಸೀತೆಯನ್ನು ಕಾಪಾಡಿದ. ಅದೇ ರೀತಿ ಡಿಸೆಂಬರ್ ಹತ್ತೊಂಬತ್ತು ರಂದು ಗ್ರಹಗಳು ಗಂಡಾಂತರದಲ್ಲಿ ವಾಟರ್ ಟು ಫೈರ್ ಟ್ರಾನ್ಸಿಷನ್ ಇರುವಾಗ ನಮಗೆ ಆಂಜನೇಯನ ಶಕ್ತಿ ಬೇಕೇ ಬೇಕು. ಅವನು ಮಾತ್ರ ನಮ್ಮ ಮನಸ್ಸಿನ ಭಯವೆಂಬ ಸಮುದ್ರವನ್ನು ದಾಟಿಸಿ ಧರ್ಮವೆಂಬ ದಡವನ್ನು ಸೇರಿಸಬಲ್ಲ. ಅದಕ್ಕೆ ಈ ದಿನ hanuman jayanti ಆಚರಿಸುವುದು ಕೇವಲ ಸಂಪ್ರದಾಯ ಅಲ್ಲ, ಇದು ಒಂದು ಕಾಸ್ಮಿಕ್ ಸೈನ್ಸ್. ಈಗ ಈ ನಾಲ್ಕು ಗ್ರಹಗಳ ಯುದ್ಧ ನಿಮ್ಮ ರಾಶಿಯ ಮೇಲೆ ಏನು ಪರಿಣಾಮ ಬೀರಲಿದೆ ಅಂತ ವಿವರವಾಗಿ ನೋಡೋಣ. ಒಂದು, ಅಗ್ನಿ ತತ್ವದ ರಾಶಿಗಳು ಮೇಷ, ಸಿಂಹ ಮತ್ತು ಧನು. ನಿಮಗೆ ಇದು ರಾಜಯೋಗ. mesha rashi. ನಿಮ್ಮ ರಾಶ್ಯಾಧಿಪತಿ ಕುಜ ಸೂರ್ಯನ ಜೊತೆ ಭಾಗ್ಯಸ್ಥಾನದಲ್ಲಿದ್ದಾನೆ, ಅಂದರೆ ಒಂಬತ್ತನೇ ಭಾವದಲ್ಲಿದ್ದಾನೆ. ತಂದೆಯ ಕಡೆಯಿಂದ ಅಥವಾ ದೂರದ ಪ್ರಯಾಣದಿಂದ ಹಠಾತ್ ಅದೃಷ್ಟ ಒಲಿದು ಬರಲಿದೆ. ಹೊಸ ಯೋಜನೆಗಳು ಯಶಸ್ಸು ಪಡೆಯುತ್ತವೆ, ಉದ್ಯೋಗದಲ್ಲಿ ವೇಗ ಪಡೆಯುತ್ತದೆ, ಧೈರ್ಯ ಹೆಚ್ಚಳವಾಗುತ್ತದೆ, ಹಳೆಯ ವಿಳಂಬಗಳು ಸರಿಯುತ್ತವೆ, ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಸಿಂಹ ರಾಶಿ. ಐದನೇ ಮನೆಯಲ್ಲಿ ಈ ಯೋಗ ನಡೀತಿದೆ. ಷೇರು ಮಾರುಕಟ್ಟೆ ಅಥವಾ ಕ್ರಿಯೇಟಿವ್ ಕ್ಷೇತ್ರದಲ್ಲಿರುವವರಿಗೆ ಇದು ಬಂಪರ್ ಕಾಲ. ಹಣಕಾಸು ಲಾಭ, ಹೂಡಿಕೆ, ಲಾಟರಿ, ಸ್ಪೆಕ್ಯುಲೇಷನ್, ಮಕ್ಕಳ ಮೂಲಕ ಸಂತೋಷ, ಮನೆಯಲ್ಲಿ ಉಲ್ಲಾಸ ಹೆಚ್ಚಾಗುತ್ತದೆ. dhanur rashi. ನಿಮ್ಮ ರಾಶಿಯಲ್ಲೇ ಈ ಘಟನೆ ನಡೀತಿದೆ. ನಿಮ್ಮಲ್ಲಿ ಒಂದು ಹೊಸ ಚೈತನ್ಯ, ಹೊಸ ಕಾನ್ಫಿಡೆನ್ಸ್ ಬರುತ್ತದೆ. ವೈಯಕ್ತಿಕ ಶಕ್ತಿ, ವ್ಯಕ್ತಿತ್ವ ಬೆಳವಣಿಗೆ, ಹೊಸ ಆರಂಭಗಳು, ವಿದೇಶ ಸಂಬಂಧಗಳು, ಆರೋಗ್ಯದಲ್ಲಿ ಶಕ್ತಿ ಮತ್ತು ಧೈರ್ಯ ಹೆಚ್ಚಳವಾಗುತ್ತದೆ. ಎಚ್ಚರಿಕೆ, ಅಹಂಕಾರ ಪಡಬೇಡಿ. ತಂದೆಯ ಜೊತೆ ಅಥವಾ ಗುರುಗಳ ಜೊತೆ ಜಗಳ ಆಡಬೇಡಿ. ಈ ಸಮಯದಲ್ಲಿ ಪಿತ್ತ ಜಾಸ್ತಿ ಆಗುವ ಸಾಧ್ಯತೆ ಇರುತ್ತದೆ. ಎರಡು, ಜಲ ತತ್ವದ ರಾಶಿಗಳು ಕರ್ಕ, ವೃಶ್ಚಿಕ ಮತ್ತು ಮೀನ. ನಿಮಗೆ ಇದು ದೊಡ್ಡ ಬದಲಾವಣೆಯ ಸಮಯ. ಕರ್ಕ ರಾಶಿ. ಆರನೇ ಮನೆಯಲ್ಲಿ ಕುಜ ಮತ್ತು ಸೂರ್ಯ ಸೇರಿರುವುದರಿಂದ ನಿಮ್ಮ ಶತ್ರುಗಳು ನಾಶವಾಗುತ್ತಾರೆ. ಸಾಲದ ಸಮಸ್ಯೆ ಬಗೆಹರಿಯುತ್ತದೆ.
ವೃತ್ತಿ ವ್ಯವಹಾರದಲ್ಲಿ ತಾತ್ಕಾಲಿಕ ಅಡಚಣೆಗಳು ಉಂಟಾಗುತ್ತವೆ, ಆದರೆ ಹಳೆಯ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಆರೋಗ್ಯದ ಕಡೆ ಗಮನ ಕೊಡಿ. vrishchika rashi. ಎರಡನೇ ಮನೆಯಲ್ಲಿ ಅಂದರೆ ಧನಸ್ಥಾನದಲ್ಲಿ ಯೋಗ ಇರುತ್ತದೆ. ಹಠಾತ್ ಹಣ ಬರಬಹುದು, ಆದರೆ ನಿಮ್ಮ ಬಾಯಿಂದ ಕೆಟ್ಟ ಮಾತು ಬರದ ಹಾಗೆ ನೋಡಿಕೊಳ್ಳಿ. ಕುಟುಂಬದಲ್ಲಿ ಜಗಳವಾಗುವ ಸಾಧ್ಯತೆವಿರುತ್ತದೆ. ಧನ ಸಹಾಯಕ ಅವಕಾಶ, ಆದರೆ ಹಣ ವ್ಯವಹಾರದಲ್ಲಿ ಎಚ್ಚರಿಕೆ ಅತಿ ಮುಖ್ಯ. ಗುಪ್ತವಿದ್ಯೆ, ಅಧ್ಯಯನ, ಜ್ಯೋತಿಷ್ಯ ಕಲಿಕೆಗೆ ಉತ್ತಮ ಸಮಯವಾಗಿರುತ್ತದೆ. ಮೀನರಾಶಿ. ಹತ್ತನೇ ಮನೆಯಲ್ಲಿ ದಿಗ್ಬಲ ಯೋಗ ಉಂಟಾಗುತ್ತದೆ. ಕೆಲಸದಲ್ಲಿ ಪ್ರಮೋಷನ್ ಸಿಗುವ ಚಾನ್ಸ್ ಇದೆ. ಬಾಸ್ ನಿಮ್ಮ ಕೆಲಸ ಮೆಚ್ಚುತ್ತಾರೆ, ಆದರೆ ವರ್ಕ್ ಪ್ರೆಷರ್ ಜಾಸ್ತಿ ಇರುತ್ತದೆ. ಆಂತರಿಕ ಶಕ್ತಿ ಹೆಚ್ಚಳವಾಗುತ್ತದೆ. ವ್ಯಕ್ತಿತ್ವದ ಬೆಳವಣಿಗೆ ಸಹಕಾರಿಯಾಗಿದೆ, ಆದರೆ ಹಣಕಾಸಿನ ವಿಷಯಗಳಲ್ಲಿ ಗಮನ ಕೊಡಿ. ಮೂರು ವಾಯು ತತ್ವದ ರಾಶಿಗಳು ಮಿಥುನ, ತುಲಾ ಮತ್ತು ಕುಂಭ. ಇದು ನಿಮಗೆ ಸಂಬಂಧಗಳು ಮತ್ತು ಲಾಭದ ಸಮಯ. ಮಿಥುನ ರಾಶಿ. ಏಳನೇ ಮನೆಯಲ್ಲಿ ಗ್ರಹ ಯುದ್ಧ, ಪಾರ್ಟ್ನರ್ ಜೊತೆ ಸಣ್ಣ ಜಗಳ ದೊಡ್ಡದಾಗಬಹುದು. ದಾಂಪತ್ಯ ಸಂಬಂಧಗಳಲ್ಲಿ ಸತ್ಯ ಹೊರಬರುವ ಸಮಯ. ವ್ಯಾಪಾರದಲ್ಲಿ ಲಾಭವಿರುತ್ತದೆ, ಆದರೆ ಪಾರ್ಟ್ನರ್ಶಿಪ್ನಲ್ಲಿ ಎಚ್ಚರವಹಿಸಿ. ತುಲಾ ರಾಶಿ. ಮೂರನೇ ಮನೆಯಲ್ಲಿ ಪರಾಕ್ರಮ ಯೋಗ. ನಿಮ್ಮ ಧೈರ್ಯ ಹೆಚ್ಚಾಗುತ್ತದೆ. ಮಾರ್ಕೆಟಿಂಗ್ ಮೀಡಿಯಾದಲ್ಲಿ ಇರುವವರಿಗೆ ಒಳ್ಳೆಯ ಹೆಸರು ಬರುತ್ತದೆ. ಒಡ ಹುಟ್ಟಿದವರಿಂದ ಸಹಾಯ ಸಿಗುತ್ತದೆ. ಕುಂಭ ರಾಶಿ. ಹನ್ನೊಂದನೇ ಮನೆಯಲ್ಲಿ ಲಾಭಸ್ಥಾನ, ಅದ್ಭುತವಾದ ಧನಯೋಗ ಉಂಟಾಗುತ್ತದೆ. ಸ್ನೇಹಿತರಿಂದ ಲಾಭ, ಅನಿರೀಕ್ಷಿತ ಆದಾಯ ಬರುವ ಸಾಧ್ಯತೆ ಇರುತ್ತದೆ. ಹಳೆಯ ಬಾಕಿ ಹಣ ವಾಪಸ್ಸು, ಪ್ರಭಾವಿ ವ್ಯಕ್ತಿಗಳ ಸಹಕಾರ, ಹೊಸ ಸಂಪರ್ಕಗಳು ಉಂಟಾಗುತ್ತವೆ. ನಾಲ್ಕು ಭೂಮಿ ತತ್ವದ ರಾಶಿಗಳು ವೃಷಭ, ಕನ್ಯಾ ಮತ್ತು ಮಕರ. ನೀವು ಸ್ವಲ್ಪ ಹುಷಾರಾಗಿರಬೇಕು. ವೃಷಭ ರಾಶಿ. ಎಂಟನೇ ಮನೆಯಲ್ಲಿ ಈ ಘಟನೆ ನಡೆಯುತ್ತಿದೆ. ವಾಹನ ಚಲಾಯಿಸುವಾಗ ಎಚ್ಚರವಹಿಸಿ. ಆರೋಗ್ಯದಲ್ಲಿ ಏರುಪೇರಾಗಬಹುದು, ಆದರೆ ಇನ್ಶೂರೆನ್ಸ್ ಅಥವಾ ಪಿತ್ರಾರ್ಜಿತ ಆಸ್ತಿ ಸಿಗುವ ಚಾನ್ಸ್ ಇರುತ್ತದೆ. ಕನ್ಯಾ ರಾಶಿ. ನಾಲ್ಕನೇ ಮನೆಯಲ್ಲಿ ಸುಖಸ್ಥಾನ, ಕಲಹ. ಮನೆಯಲ್ಲಿ ನೆಮ್ಮದಿ ಕಡಿಮೆ ಆಗಬಹುದು. ತಾಯಿಯ ಆರೋಗ್ಯದ ಕಡೆ ಗಮನ ಕೊಡಿ. ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಮೋಸ ಹೋಗಬೇಡಿ. ಆರೋಗ್ಯ ಮತ್ತು ಕೆಲಸದಲ್ಲಿ ತಾತ್ಕಾಲಿಕ ಸಂಕಷ್ಟ, ಹೊಸ ಯೋಜನೆಗಳು ನಿಧಾನವಾಗಿ ಪ್ರಾರಂಭವಾಗುವ ಸಂಭವವಿರುತ್ತದೆ. ಮಕರ ರಾಶಿ. ಹನ್ನೆರಡನೇ ಮನೆಯಲ್ಲಿ ವ್ಯಯಸ್ಥಾನ, ಗ್ರಹಗಳ ಕೂಟ. ವಿದೇಶಕ್ಕೆ ಹೋಗುವವರಿಗೆ ಒಳ್ಳೆಯದು, ಆದರೆ ಅನಾವಶ್ಯಕ ಖರ್ಚು ಮತ್ತು ನಿದ್ರಾಹೀನತೆ ಕಾಡಬಹುದು. ವ್ಯಾಪಾರ ಉದ್ಯೋಗದಲ್ಲಿ ನಿಧಾನವಾದ ಸಾಧನೆ, ಪಾರಿವಾರು ಕುಟುಂಬದಲ್ಲಿ ಸಹಕಾರವಿರುತ್ತದೆ. ಕೊನೆಯದಾಗಿ, ಈ ದಿನದ ನೆಗೆಟಿವ್ ಎನರ್ಜಿಯಿಂದ ತಪ್ಪಿಸಿಕೊಳ್ಳುವುದಕ್ಕೆ ಮತ್ತು ಈ ಅಪರೂಪದ ಯೋಗದ ಲಾಭ ಪಡೆಯುವುದಕ್ಕೆ ಏನು ಮಾಡಬೇಕು? ನೆನಪಿಡಿ, ಡಿಸೆಂಬರ್ ಹತ್ತೊಂಬತ್ತರಂದು hanuman jayanti. ಹನುಮಂತನೊಬ್ಬನೇ ಶನಿ ಮತ್ತು ಕುಜನನ್ನು ಕಂಟ್ರೋಲ್ ಮಾಡಬಲ್ಲ ದೈವ.
ವೀಳ್ಯದೆಲೆಯ ಹಾರ. ದಕ್ಷಿಣ ಭಾರತದಲ್ಲಿ ಹನುಮಂತನಿಗೆ ವೀಳ್ಯದೆಲೆಯ ಹಾರವನ್ನು ಹಾಕುವ ಸಂಪ್ರದಾಯ ಇದೆ. ಅಂದು ಸಂಜೆ ದೇವಸ್ಥಾನಕ್ಕೆ ಹೋಗಿ ಹನುಮಂತನಿಗೆ ವೀಳ್ಯದೆಲೆ ಹಾರ ಹಾಕಿ. ಇದು ನಿಮ್ಮ ಕಷ್ಟಗಳನ್ನು ಬೇರು ಸಮೇತ ತೆಗೆದು ಹಾಕುತ್ತದೆ. ಮೂಲಂಗಿ ದಾನ. moola nakshatra ದ ದೋಷ ಹೋಗಲಾಡಿಸಲು ಮಣ್ಣಿನ ಕೆಳಗೆ ಬೆಳೆಯುವ ತರಕಾರಿ, ಉದಾಹರಣೆಗೆ ಮೂಲಂಗಿ ಅಥವಾ ಗೆಣಸು ದಾನ ಮಾಡುವುದು ಶ್ರೇಷ್ಠ. ಮಂತ್ರ. ಅಂದು ಸಂಜೆ ದೀಪವನ್ನು ಹಚ್ಚಿ ಓಂ ಹಂ ಹನುಮತೆ ರುದ್ರಾತ್ಮಕಾಯ ಹುಂ ಫಟ್ ಎಂಬ ಮಂತ್ರವನ್ನು ಒಂದು ನೂರು ಎಂಟು ಬಾರಿ ಹೇಳಿ. ಇದು ನಿಮ್ಮ ಸುತ್ತ ಒಂದು ರಕ್ಷಣಾ ಕವಚ ಸೃಷ್ಟಿ ಮಾಡುತ್ತದೆ. ವೀಕ್ಷಕರೇ, ಡಿಸೆಂಬರ್ ಹತ್ತೊಂಬತ್ತು ಕೇವಲ ಒಂದು ದಿನಾಂಕ ಅಲ್ಲ, ಇದು ನಿಮ್ಮ ಹಳೆಯ ಕರ್ಮಗಳನ್ನು ಸುಟ್ಟು ಹಾಕಲು ಸಿಕ್ಕಿರುವ ಒಂದು ಸುವರ್ಣಾವಕಾಶ. ಮಿಸ್ ಮಾಡಿಕೊಳ್ಳಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ರಾಶಿಗಳ ರಹಸ್ಯಗಳು ಸರಣಿಯ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.